Radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ಆರ್ ಜೆ ಜ್ಯೋತಿ ನಿಮ್ಮೊಟ್ಟಿಗೆ ಕೃಷಿ ಸಮಾಚಾರದಲ್ಲಿ ನಮ್ಮೊಟ್ಟಿಗೆ ಮಲ್ಲಿಗೆ ಕೃಷಿ ಮಾಡುವ ಪ್ರೇಮ ಗಣೇಶ್ ಪೂಜಾರಿ ಕುಂಭಾಶಿ ಅವರು ಇದ್ದಾರೆ. ಸೊ ನೀವೀಗ ಅದೇ ಹೇಳಿದ್ರಿ, ಒಂದು ತಿಂಗಳಾದ್ಮೇಲೆ ಹಿಂಗೆ ಮಾಡ್ಕೊ, ಮತ್ತೆ ಒಂದು ವರ್ಷಕ್ಕೊಂದ್ಸಲ ಆ ಪಾಟಲ್ಲಿರೋ ಫುಲ್ ಗೊಬ್ಬರದ ಮಣ್ಣೇನಿದೆ ಅದೆಲ್ಲ ಚೇಂಜ್ ಮಾಡಿ ಹೊಸ ಗೊಬ್ಬರ ಕೊಟ್ರೆ ಇನ್ನಷ್ಟು ಒಳ್ಳೆ ಆತ.
ಹ್ಮ್.
ಅದರಲ್ಲೂ ನೀವು ಸಾವಯವ ರೀತಿಯಲ್ಲಿ ಮಾಡ್ರೆ ಆ ಮಲ್ಲಿಗೆ ಗಿಡದ ಬಾಳಿಕೆ ಇದೆಯಲ್ಲ ಅದು ಜಾಸ್ತಿ ಆಯ್ತು ಅಂತ ಹೇಳ್ರಿ.
ಜಾಸ್ತಿ ಆಗುತ್ತೆ.
ಅದಾದ್ಮೇಲೆ ಮತ್ತೆಂತ ಮಾಡ್ತೀವಿ? ಈಗ ಒಂದು ಹೂವು ತುಂಬಾ ಚಂದ ಚಂದ ಜಾಸ್ತಿ ಬರ್ಕರೆ ಆ ಗಿಡದಂಗೆ ನೀವೆಂತ ಮಾಡ್ತೀರಿ?
ಜೂನ್ ಜುಲೈ ಟೈಮಲ್ಲಿ ಹೂ ಬರೋದಿಲ್ಲ, ಮತ್ತು ಎಲ್ಲ ಟೈಮು ಹೂ ಬರುತ್ತೆ. ಒಂದು ವರ್ಷದಲ್ಲಿ ಎರಡು ತಿಂಗಳು ಮಾತ್ರ ಹೂ ಬರೋದಿಲ್ಲ. ಅದಕ್ಕೋಸ್ಕರ ಜೂನ್ ಜುಲೈಯಲ್ಲಿ ಹೂ ಬ ಅದು ಆಷಾಢ ತಿಂಗಳಂತ ಬರುತ್ತೆ. ಆ ಟೈಮಲ್ಲಿ ನಾ ಎಂತ ಮಾಡ್ತೀನಿ ಅಂತ ಹೇಳಿದ್ರೆ ಗಿಡ ಫುಲ್ ಕಟಿಂಗ್ ಮಾಡ್ತೀನಿ.
ಹ್ಮ್
ಫುಲ್ ಅಂದ್ರೆ ಫುಲ್ ಬುಡ ಮಾತ್ರ ಇಟ್ಟಿರುತ್ತೆ. ಅಷ್ಟೊತ್ತಿಗೆ ಪಾಟ್ ನಾವು ಇದು ರೀಪಾಟ್ ಮಾಡುತ್ತಲ್ಲ, ಆವಾಗ ಅದಾದ ನಂತರ ಜುಲೈಗೆ ಒಳ್ಳೆ ಗಿಡ ಒಳ್ಳೆ ಚೆನ್ನಾಗಿ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗಸ್ಟ್ ಹಂಗೆ ಹೂಗಾಗ್ಲಿಕ್ಕೆ ಬರುತ್ತೆ. ಆವಾಗ ತುಂಬ ಹೂವು ಬಿಡುತ್ತೆ. ನಾವು ಜಾಸ್ತಿ ಹೂಗಾಯ್ಕಂತ ಹೇಳಿ ಜಾಸ್ತಿ ನಾವು ನಲು ಗೊಬ್ಬರ ಕೊಟ್ಟಂಗೂ ಅದು ಜಾಸ್ತಿ ಹೂ ಬಿಡ್ತಾ ಇರುತ್ತೆ.
ಹ್ಮ್
ಹಾಗಾಗಿ ನಾವು ಏನಾದರೂ ಅದಕ್ಕೆ ತಿಂಗಳಿಗೊಮ್ಮೆ, ಎರಡು ಮೂರು ತಿಂಗಳಿಗೊಮ್ಮೆ ಎಲ್ಲ ಹಾಕೋಕೆ, ಮೂರು ತಿಂಗಳಿಗೊಮ್ಮೆ ಎಲ್ಲ ಹಾಕಬಾರ್ದು. ತಿಂಗಳು ತಿಂಗ್ಳಿಗೆ ನಾವು ನಾವು ಹೊಟ್ಟೆಗೆ ಎಂತ ಹಾಯ್ಕೊಂತದ್ದು ಹಾಗೆ ಅದಕ್ಕೂ ತಿಂಗಳು ತಿಂಗಳಿಗೊಮ್ಮೆ ಏನಾದರೂ ಕೊಡ್ತಾನೆ ಇರಬೇಕು. ಕೆಲವರು ಒಂದು ತಿಂಗಳು ಎರಡು ಮೂರು ತಿಂಗಳವರೆಗೆ ಗಿಡದ ಬದಿ ಹೋತಿಲ್ಲ, ಎಂತ ಮಾರಾಯ್ತಿ ನಿಂದು ಹೂ ಜಾಸ್ತಿ ಆಯ್ತು ನಂದು ಹೂಗೆ ಆತಿಲ್ಲ ಅಂದೇಳಿ ಅದಕ್ಕೆ ಬರೀ ಇದು ಮಾಡ್ತಾ ಇರ್ತಾರೆ.
<laughs>
ಅದು ಗಿಡಕ್ಕೆ ಏನಾದರೂ ನಾವು ಹೊಟ್ಟೆಗೆ ಹಾಕಿದ್ರೆ ಮಾತ್ರ ಅಲ್ಲ ಅದು ಆಗುವುದಾ? ಹಾಗೆ ಚೆನ್ನಾಗಿ ಬಿಡುತ್ತೆ. ನಾವು ನಾವು ಪೌಷ್ಟಿಕಾಂಶ ಅಂತ ಜಾಸ್ತಿ ಕೊಟ್ಟಂಗೂ ಅದು ಹೂವು ಚೆನ್ನಾಗಿ ಬರುತ್ತೆ.
ನಿಮ್ದು ಒಂದೊಂದು ಗಿಡದಲ್ಲಿ ಎಷ್ಟು ಮಿಟ್ಟಿ ಆತ್ತ?
ಅಂದ್ರೆ ಕೆಲವು ಸಲ ಹೇಳಲಿಕ್ಕಾಗುದು ಇಂತಿಷ್ಟೇ ಆಗತ್ತಂತ ಹೇಳಿ. ಕೆಲವು ಸಲ ಒಂದೊಂದು ಗಿಡದಲ್ಲಿ ಒಂದೊಂದು ಟೈಮ್ ದೊಡ್ಡ ಗಿಡದಲ್ಲಿ ಒಂದು ಐನೂರು ಆರುನೂರು ಮಿಟ್ಟಿ ಆಗಿದ್ದು ಇದೆ.
ಹೌದಾ?
ಹಾಂ, ತುಂಬ ಚೆನ್ನಾಗಿ ಬರ್ತದೆ.
ನೀವೀಗ ಹನ್ನೆರಡು ವರ್ಷದಿಂದ ಹಾಕಿದ ಗಿಡ ಎಲ್ಲ ಆಯ್ತಲ್ಲ, ಅದು ಈಗಲೂ ಇತ್ತ ಅಥವಾ ಚೇಂಜ್ ಮಾಡ್ರ?
ಈಗಲೂ ಇದೆ, ಹನ್ನೆರಡು ವರ್ಷದಿಂದ ಹಾಕಿದ ಗಿಡನೂ ಇದೆ. ಒಂದು ಒಂದು ನಾಲ್ಕು ಗಿಡ ಮುಂಚೆ ಹಾಕಿದೆ, ಅದು ಇನ್ನೂ ಚೆನ್ನಾಗಿದೆ.
ಹ್ಮ್
ಅದಕ್ಕೊಂದು ಹದಿನೈದು ಹದಿನಾಲ್ಕು ವರ್ಷ ಆಗಿದೆ, ತುಂಬ ಚೆನ್ನಾಗಿದೆ.
ಹ್ಮ್
ಯಾವುದು ಗಿಡ ಸಾಯುವುದಿಲ್ಲ. ಯಾಕಂದ್ರೆ ಇದು ನಾನಂದ್ರೆ ಗಿಡ ಸಾಯೋಕೆ ಬಿಡುವುದಿಲ್ಲ. ಎಂತಕಂದ್ರೆ ಅದು ಸಾಹಿತ್ಯ ಅನ್ಸುನ ಅದಕ್ಕೆ ಮತ್ತೆ ಪುನಃ ಏನಾರು ಹಾಕಿ ಅದನ್ನು ಜೀವ ಬರ್ಸಿ ಬಿಡ್ತೀವಿ.
ಜೀವ ಬರ್ಸ್ತಾವ. <laughs>
ಮಕ್ಕಳನ್ನ ಹೆಂಗೆ ಸಾಕತ್ತು ನಾವು ಸಣ್ಣ ಮಕ್ಕಳನ್ನು, ಅದೇ ಥರ ಗಿಡಗಳನ್ನು ನೋಡ್ಕೊಂಡಿರ್ತಲ್ಲ.
ಹ್ಮ್
ಅದನ್ನು ನಮ್ದು ನಿಜವಾಗ್ಲೂ ಇತ್ತಲ್ಲ, ನಾ ಕೃಷಿ ನಂಬ್ದವ್ರು ಯಾರೂ ಹಾಳಾದರಿಲ್ಲ ಮೇಡಮ್. ನಿಜವಾಗ್ಲೂ ಅದನ್ನ ಜೀವನ ಕೊಟ್ಟಿದೆ, ಪ್ರತಿಯೊಂದ್ರು ಅದೇ ನನ್ಗೆ ಕೊಟ್ಟಿದೆ. ಬೆಳಿಗ್ಗೆ ಎದ್ದು ಅದನ್ನ ಹೋಗಿ ನೋಡಲಿಕ್ಕೆ ಅದ್ರದ್ದೊಂದು ಖುಷಿ ಆಗತ್ತೆ, ಆಯುಷ್ ಜಾಸ್ತಿ ಬರುತ್ತೆ ನಮಗಿನ್ನು.
<laughs> ಅಯ್ಯೋ, ಈ ಮಾತು ಕೇಮ್ಕೆ ಖುಷಿ ಆತ್ತ. ಬಹುಶಃ ಕೃಷಿಕರ ಸಾರ್ಥಕತೆ ಇಪ್ಪುದ ಇಂಥದ್ರಲ್ಲೇ.
ಹಾಂ,
ಆ ಗಿಡಗಳಿಗೆ ಎಷ್ಟು ನಳನಳಿಸ್ತಾ ಇರುತ್ತಲ್ಲ, ಆ ಗಿಡಗಳಿಗೆ ಎಷ್ಟು ಚಂದ ಹೂ ಕೊಡುತ್ತೆ, ಆ ಗಿಡಗಳು ಎಷ್ಟು ಚಂದ ಹಣ್ಣು ಕೊಡುತ್ತೆ, ಆ ಗಿಡಗಳು ಎಷ್ಟು ಚಂದ ಫಸಲು ಕೊಡುತ್ತೆ, ಅದನ್ನ ಕಂಡು ಇವರ ಲೈಫ್ ಟೈಮ್ ಜಾಸ್ತಿ ಆತ್ತ ಅಲ್ಲದೆ.
ಅದೇ ಅದೇ.
ಮಾತು ಇನ್ನೂ ಇದೆ ಕೃಷಿ ಸಮಾಚಾರದಲ್ಲಿ. ಕೇಂತಾಯಿರಿ Radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ.